ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮದ ನೂರ ಒಂದನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೂರ ಎರಡು ಇರಬಹುದು, ಕೌಂಟು ನನಗೆ ಮುಖ್ಯ ಅಲ್ಲ, ಹಿಂದೆ ಮುಂದೆ ಆಗಿದೆ. ಒಂದು ವಿಚಾರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಐವತ್ತು ಪ್ಲಸ್ ಆದಂಥ ನಾವೇ ಕೆಲವು ವಿಚಾರಗಳಲ್ಲಿ ಟೆನ್ಷನ್ ತಗೊಳ್ಳಲ್ಲ. ದಯಮಾಡಿ ಮನೆಯಲ್ಲಿ ಇರುವ ಇರ್ತಕ್ಕಂಥ ಹಿರಿಯರಿಗೆ ನೀವು ಟೆನ್ಷನ್ ಕೊಡಬೇಡಿ. ಇವಾಗಿನ ಒಬ್ಬ ವೃದ್ಧರು ನನಗೆ ಫೋನ್ ಮಾಡಿದರು. ಅವ್ರಿಗೆ ನಂಬರ್ ಕೊಟ್ಟಿರ್ತೀನಲ್ವಾ ಇದರಲ್ಲಿ ವಾಟ್ಸಪ್ಪಲ್ಲಿ, ಇದನ್ನು ನಾನು ಯೂಟ್ಯೂಬ್ ಚಾನಲ್ ಸದಸ್ಯರವರು. ಅವರ ಊರು ಮಾಗಡಿ, ಮಾಗಡಿಯಿಂದ ಫೋನ್ ಮಾಡಿದರು. ಪಾಪ ಮೈಸೂರಲ್ಲಿ ಮಗ ಇರ್ತಾನಂತೆ. ಮಗ ಇದ್ದು ಕೂಡ ಹೆಂಡತಿಯ ಮಾತನ್ನು ಕೇಳಿ ಮಗ ನಮ್ಮನ್ನು ನೋಡೋಕ್ಕೆ ಬರ್ತಾ ಇಲ್ಲ ಅಂತ ಗಳಗಳಗಳಗಳಗಳ ಹತ್ತರು. ಅವ್ರ ಹೆಸರು ಗೌಪ್ಯವಾಗಿ ಇಡೋಕ್ಕೆ ಇಷ್ಟಪಟ್ಟಿದ್ದಾರೆ. ಎಪ್ಪತ್ತೆಂಟು ವರ್ಷದ ಅಜ್ಜ ಅವರು. ದಯಮಾಡಿ ಈ ಥರ ಮಾಡಬೇಡಿ. ಕಷ್ಟಪಟ್ಟು ನಿಮ್ಮನ್ನು ಮುಂದೆ ತಂದಿರ್ತಾರವರು. ನೀವು ಹೇಳ್ಬೋದು, ನೀವು ಮುಂದೆ ತರೋದು ನಿಮ್ಮ ಡ್ಯೂಟಿ ಅಲ್ವಾ ಅಂತ. ಆದರೆ ನೀವು ರೆಸ್ಪೆಕ್ಟ್ ಕೊಡೋದು ಡ್ಯೂಟಿ ಅಲ್ವಾ ಅವ್ರಿಗೆ? ಬರೀ ಅನಾಥಾಶ್ರಮದಲ್ಲಿ ವೃದ್ಧಾಶ್ರಮದಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ರೆ ಆಗೋಯ್ತಾ? ತಿಂಗಳ ಫೀಸ್ ಕಟ್ಟಿದರೆ ಅವರು ಒಂದು ಮನೋಭಿಲಾಷೆ, ನಮ್ಮ ಮಗ ಚೆನ್ನಾಗಿ ನೋಡ್ಕೊಳ್ಳೋದಿರಲಿ. ನೋಡ್ಕೊಳ್ಳೋದು ಬಿಡ್ರಿ ಸರ್, ಇವಾಗ ಹೇಗಿದ್ದೀರಾ ಅಂತ ಕೇಳೋಕ್ಕೂ ಟೈಮ್ ಇಲ್ಲ ಇವಾಗ. ದಯಮಾಡಿ ಈ ಥರ ಮಾಡ್ಕೋಬೇಡಿ. ಯಾಕಂದರೆ ನನ್ನ ಕಚೇರಿ ವೇಳೆಗೂ ಲೇಟ್ ಆಗಿರೋದ್ರಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದು ಸ್ಮೂತಾಗಿ ಹೋಗ್ತಾ ಇರ್ತಕ್ಕಂತಹ ಒಂದು ವಿಭಾಗದಲ್ಲಿ, ಒಂದು ದಿನದಲ್ಲಿ ಇಂಥ ಕರೆಗಳು ಬಂದಾಗ ನಾನು ತಗೊಳ್ಳೋದೇನೂ ಇರೋಕ್ಕಾಗಲ್ಲ, ಸ್ಟಾಪ್ ಮಾಡ್ದೇನೂ ಇರೋಕ್ಕಾಗಲ್ಲ. ದಯಮಾಡಿ ನಿಮ್ಮ ತಂದೆ ತಾಯಿಗಳನ್ನು ನೀವು ಪೂರಿಸಿ ದೇವಸ್ಥಾನಕ್ಕೆ ಹೋದರೆ ಫಲ ಬರುತ್ತೆ. ನಿಮ್ಮ ತಂದೆ ತಾಯಿಯನ್ನು ಒದ್ದು ಅವರಿಗೆ ಎದರ ಬದರ ಮಾತಾಡಿ ಅವರಿಂದ ಶಾಪ ತಗೊಂಡ್ರೆ ನೀವು ಯಾವ ಗುಡಿ ಗುಂಡಾರ ಎತ್ತಿನ ಥರ ಸುತ್ತಿದ್ರು ವೇಸ್ಟು. ನಂಗೆ ತುಂಬ ಬೇಜಾರಾಯಿತು ಕಣ್ರಿ. ಅವ್ರ ಪಾಪ ಫೋನ್ ಮಾಡಿಬಿಟ್ಟು ಹೇಳಿ ತಮ್ಮ ಮಗನ ಫೋನ್ ನಂಬರ್ ಕೊಟ್ಟು ಬುದ್ಧಿವಾದ ಹೇಳ್ರಿ ಅಂತ ಹೇಳ್ತೀವಿ. ಖಂಡಿತ ಆಗೋಲ್ಲ ನನಗೆ, ಯಾಕಂದರೆ ನಮ್ಮ ಮಕ್ಕಳಿಗೆ ಹೇಳೋಕ್ಕಾಗಲ್ಲ ಇವಾಗ. ಹಾಗಂತ ನಾನು ಅಸಮರ್ಥತೆಯಿಂದ ಇದ್ದೀನಿ ಅಂತಲ್ಲ, ನಮ್ಮ ಒಂದು ಔನ್ನತ್ಯಕ್ಕೆ ಏನೇನು ಬೇಕೋ ನಾವು ಮಾಡಿಕೊಳ್ಬೇಕಾಗತ್ತೆ. ಪಾಪ ಎಷ್ಟು ಹತ್ರ ಗೊತ್ತಾ, ನನ್ನ ಕಣ್ಣಂಚಲ್ಲಿ ನೀರು ಬಂತು. ಯಾರೇ ಆಗಲಿ, ನಲವತ್ತಾಗಲಿ, ಐವತ್ತಾಗಲಿ, ಅರವತ್ತಾಗಲಿ, ನಮ್ಮನ್ನು ಕೇಳಿ ಹುಟ್ಟಿಸಿದ್ರಾ, ಯಾರು ಮಾಡಂದಿದ್ರು, ಈ ಥರ ಎಲ್ಲ ಮಾತಾಡಬೇಡಿ. ಯಾಕಂತಂದರೆ ನೀವು ಭೂಮಿಗೆ ಬರೋಕ್ಕೆ ಅವರೇ ಕಾರಣ ಆಗಿರ್ತಾರೆ ಅಲ್ವಾ? ಏನೂ ಆಗಲ್ಲ ಅನ್ನೋದಕ್ಕೆ ತಾನೇ ನೀವು ವೃದ್ಧಾಶ್ರಮದಲ್ಲಿ ಅನಾಥಾಶ್ರಮದಲ್ಲಿ ಇಟ್ಟಿರ್ತೀರ. ಅದು ನಿಮ್ಮ ಯೋಗ್ಯತೆ ಗೊತ್ತವರಿಗೆ, ವೃದ್ಧಾಶ್ರಮದವ್ರಿಗೆ ಅನಾಥಾಶ್ರಮದವ್ರಿಗೆ. ನೀವು ಅದಕ್ಕೆ ಅಲ್ಲಿ ಕರ್ಕೊಂಡೋಗಿ ಭರ್ತಿ ಮಾಡುವಾಗೆ ಅವರು ಹ್ಞೂ ಅಂತ ದುಡ್ಡುಗೋಸ್ಕರ ಕರ್ಕೊಂಡು ಇಟ್ಕೊಂಡಿರ್ತಾರೆ ನಿಮ್ಮ ಅಪ್ಪ ಅಮ್ಮನ. ನೀವು ಕನಿಷ್ಠ ಹೇಗಿದ್ದೀರಿ ಅಂತ ಕೇಳದೇ ಇದ್ರಿ ಅವ್ರಿಗೆ ಎಷ್ಟು ಬೇಜಾರಲ್ವಾ? ಕೆಲವು ಮಕ್ಕಳಂತೂ ಅಪ್ಪ ಅಮ್ಮನ ಫೋನೇ ತೆಗಿಯಲ್ಲ, ಇದು ಇನ್ನೂ ಸ್ಯಾಡ್ ಅಲ್ವಾ? ಅಂಥ ದುರ್ಬರ ಗತಿ ಏನು ಮಾಡಿದೀವಿ ಸ್ವಾಮಿ ಅಂತ ಹತ್ತಿರ ಅಜ್ಜ.
ಹ್ಞೂ ರಾಮಪ್ಪ ಅಂತ ಅವ್ರ ಹೆಸರು. ಏನು ಮಾಡ್ತೀರಾ ಹೇಳಿ? ಸಮಾಧಾನ ನಂದೇ ರೀತಿಯಲ್ಲಿ ಮಾಡಿದ್ದೀನಿ. ಕಚೇರಿಗೆ ಅವಸರ ಆಗ್ತಾ ಇದೆ ನನಗೆ. ಫಾಸ್ಟಾಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ ಕೆಲವರು. ಖಂಡಿತ ಫಾಸ್ಟಾಗಿದ್ದೀನಿ. ಇದು ನನ್ನ ವೃತ್ತಿ ಅಲ್ಲ, ಆದರೂ ಒಂದು ಸಣ್ಣ ಪೂಜೆ ಅಂದ್ಕೊಂಡು ಮಾಡ್ತಾ ಇದ್ದೀನಿ ನಾನು. ನೋಡಿ, ಬಾಬಾ ಕಾಯ್ತಾ ಇದ್ದಾರೆ, ಆಗೋ ಟೈಮ್ ಆಯಿತು ಅಂದ ತಕ್ಷಣ. ಆಮೇಲೆ ನಮ್ಮ ಹಣೆ ಬಾರ ನಾವು ವೀವ್ ಮಾಡೋದು ಬಿಟ್ಟು ನಮಗೆ ಒಳ್ಳೇದಾಯ್ತು ಅಂದ್ರೆ ನಾವು ಮಾಡಿದ್ದು ಕೆಟ್ಟದ್ದು ಮಾಡಿದ್ರೆ ದೇವ್ರು ಎಲ್ಲಿ ಕಣ್ಣು ಮುಚ್ಕೊಂಡು ಕೂತಾನೋ ಅನ್ಬೇಡಿ. ದೇವರಿಗೆ ನಿಮ್ಮನ್ನೇ ನೋಡೋದು ಕೆಲಸ ಇರಲ್ಲ ಅವ್ರಿಗೆ, ಅಲ್ವಾ? ನಾವಿಬ್ಬರು ಮಕ್ಕಳನ್ನ ಸಾಕಕ್ಕೆ ಕಷ್ಟ ಆಗತ್ತೆ, ಸಾರಿ ಅಲ್ವಾ? ಮೂವತ್ನೂರ ಮೂವತ್ತು ಕೋಟಿ ಜನ ನೋಡ್ಬೇಕು ಅವನು. ಸಾಯಿಬಾಬಾ ಅವರಾಗಲಿ, ಅಕ್ಕಲ್ಕೋಟ ಮಹಾರಾಜರಾಗಲಿ, ಯಾರೇ ಆಗಲಿ, ಅಲ್ವಾ? ಸೊ ದೇವ್ರನ್ನ ಬೈಯೋ ಮುಂಚೆ ಯೋಚನೆ ಮಾಡಿ, ಒಂದು ನಿಮಿಷದಲ್ಲೇ ಬುದ್ಧಿ ತರಿಸ್ತಾರೆ ನಿಮ್ಗೆ ಅವರು ಬೈದರೆ. ಸೊ ಇವತ್ತು ಯಾರು ಕೇಳಿದಾರೆ ಅಂದರೆ, ಕೌಸಲ್ಯ ಎಂಬವರು ಪರಿಚಯ ಆದರು ನಿನ್ನೆ ಮಳೆ ಬರ್ತಿರೋ ವೇಳೆಯಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನ್ ಎದುರುಗಡೆ ನಾನು ಆಶ್ರಯ ಪಡೆದಿದ್ದೆ ನಿನ್ನೆ. ಒಂದು ಮೆಟಲ್ ಸ್ಟೋರಲ್ಲಿ ಕೆಲಸ ಮಾಡ್ತಾರೆ ಕೌಸಲ್ಯಮ್ಮ. ಅವರ ನಂಬರ್ ಐದುನೂರ ಅರವತ್ತು. ಕೌಸಲ್ಯ ಕೇಳಿದ್ದಾರೆ, ಕೊಟ್ರಮ್ಮ ಕೇಳಿದ್ದಾರೆ, ರಶ್ಮಿ ಬಂಟವಾಳದ ಉಮೇಶ್ ಅವ್ರು ಕೇಳಿದ್ದಾರೆ, ನೆಕ್ಸ್ಟ್ ಕೇಶವ್, ಆಮೇಲೆ ಜಕ್ಕನಗೌಡ ಎಂಬ ಹೊಸಬರು ಕೇಳಿದ್ದಾರೆ, ರಾಮ್ ಪ್ರಸಾದ್ ಕೇಳಿದ್ದಾರೆ ಹೊಸಬರು, ಅವಿನಾಶ್ ಹಳಬರು ಇರ್ಬೋದು ಅವ್ರು ಕೇಳಿದ್ದಾರೆ, ನೆಕ್ಸ್ಟ್ ಕರಿಸಿದ್ದಯ್ಯ ಚಿತ್ರದುರ್ಗದವರು ಅವರು ಕೇಳಿದ್ದಾರೆ, ನೆಕ್ಸ್ಟ್ ಸುಮನ ಕೇಳಿದ್ದಾಳೆ. ಸೊ ಶುರು ಮಾಡಿಕೊಂಡು ನನ್ನ ಕರ್ತವ್ಯದ ಕಡೆ ಗಮನವನ್ನು ನಾನು ಹರಿಸ್ತೀನಿ. ಇವತ್ತು ಸ್ವಲ್ಪ ಮನೆಯಿಂದ ಅಲ್ಲದೆ ಇದ್ದರೂ ಕೂಡ ಸಮಯದಲ್ಲಿ ವ್ಯತ್ಯಯ ಆಗಿ ಮೀಟಿಂಗ್ ಸ್ವಲ್ಪ ಮುಂದೆ ಹೋಗಿದೆ. ಆದ್ದರಿಂದ ಸಮಯವನ್ನು ನಿಧಾನಿಸಿಕೊಂಡು ಪೂಜೆಯನ್ನು ಮುಗಿಸಿಕೊಂಡು ನಾನು ಈ ಕೈಂಕರ್ಯಕ್ಕೆ ಕುಳಿತಿದ್ದೇನೆ. ಅವಸರವಿದ್ದಲ್ಲಿ ಕ್ಷಮಿಸಿ. ಓಕೆ ಕೌಸಲ್ಯಮ್ಮ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಐದುನೂರ ಅರವತ್ತು, ಫೈವ್ ಸಿಕ್ಸ್ ಝೀರೋ. ನೋಡೋಣ ಕೌಸಲ್ಯ, ನಿನ್ನೆ ಹಂಚ್ಕೊಂಡ್ರಿ ಪಾಪ ಕೆಲವು ಮಗನ ಮದುವೆ, ಆಮೇಲೆ ಎಲ್ಲ ಸ್ವಲ್ಪ ತಮ್ಮ ಸಣ್ಣ ಕಥೆಯನ್ನು ಹೇಳಿದ್ರಿ, ತುಂಬ ಲೈಕ್ ಆಯಿತು. ಕಷ್ಟದ ಹಾದಿಯ ಜೀವನ ಕೌಸಲ್ಯಮ್ಮ, ಏನೂ ಮಾಡೋಕ್ಕಾಗಲ್ಲ. ಆಪತ್ತಿನಿಂದ ಪಾರಾಗಬೇಕೆಂದರೆ ನೀನು ಶ್ರೀ ಸಾಯಿ ನಾಮವನ್ನು ನಲವತ್ತೊಂಬತ್ತು ದಿವಸ ಜಪಿಸುವಂತ ಬರ್ತಾ ಇದೆ Kausalya. Forty nine days ಓಂ ಶ್ರೀ ಸಾಯಿರಾಮ್ ಓಂ ಶ್ರೀ ಸಾಯಿರಾಮ್ ಅಂತ ಫಾರ್ಟಿ ನೈನ್ ಡೇಸ್ ನೂರ ಎಂಟು ಸಲ ಹೇಳಬೇಕಂತೆ ಬಾಬಾ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಕೊಟ್ರಮ್ಮ ರೆಗ್ಯುಲರ್ ವ್ಯೂವರ್ ಎರಡು ನೂರ ಇಪ್ಪತ್ತ ಐದು, ಟೂ ಟು ಫೈವ್. ನಿನ್ನ ಮನಸ್ಸಿನಲ್ಲಿರುವ ಪ್ರಶ್ನೆಗಳು ನಿನ್ನಿಂದಲೇ ಉತ್ತರ ಸಿಗುತ್ತದೆ ಅಂತ ಬಂದಿದೆ ಕೊಟ್ರಮ್ಮ ಅವರೇ. Next Rashmi Mysuru four nought seven, ನಾಲ್ಕು ನೂರ ಏಳು. ರಶ್ಮಿ ಅವರೇ, ಭರ್ಜರಿ ಮಳೆ ಅಣ್ಣ ಮೈಸೂರಲ್ಲಿ ಅಂತ ಇದ್ರಿ, ಇಲ್ಲಿ ಕೂಡ ಮಳೆ ಬಂತು ನಿನ್ನೆ. ಜವಾಬ್ದಾರಿಯಿಂದ ವ್ಯಾಪಾರವನ್ನು ಮಾಡು, ಯಾರಿಗೂ ಏನನ್ನು ಅನ್ನಬೇಡ, ನನ್ನ ಮಂತ್ರ ಜಪವನ್ನು ಮಾಡು, ಆನಂದವು ಲಭಿಸುತ್ತದೆ ಅಂತ ಬರ್ತಾ ಇದೆ ರಶ್ಮಿ ಅವರೇ. ವ್ಯಾಪಾರ ಏನು ಮಾಡ್ತಿಲ್ವಲ್ಲ ಅಣ್ಣ ಅಂತ ಕೇಳಬೇಡ, ನೀವು ಇಪ್ಪತ್ತೇನು ಬಂದಿದೆ ಅದನ್ನು ಬಾಬನ್ ಪಾದಕ್ಕೆ ಹಾಕಿ ಇರು ಅಂತ ಹೇಳ್ತಾ ಇದ್ದಾರೆ, ವ್ಯಾಪಾರ ಮಾಡದೆ ಇರೋದಾಗಿದ್ದರೆ.
Next Umesh Bantwal triple one. So ಇವರು ನೂರ ಇಪ್ಪತ್ತರ ಕೆಳಗಡೆನೇ ಕೇಳ್ತಾರೆ. ಉಮೇಶ್ ಅವರೇ, ಮಳೆ ಬಗ್ಗೆ ಕೇಳೋದೇ ಇಲ್ಲ ನಾನು, ಇಡೀ ಕರ್ನಾಟಕ ಮಳೆ ಆಗ್ತಾ ಇದೆ. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಇರ್ತೇನೆ. ನೋಡಿ, ನಮ್ಮ ಪಾಯಿಂಟೇ ಬಂತಿಲ್ಲಿ, ನಾವು ಯೂಸ್ ಮಾಡೋದು ಬಾಬಾ ಕೊಟ್ಟ ಪಾಯಿಂಟೇ. ಗುಡಿ ಗುಂಡಾರ ಸುತ್ತಿ ಅಪ್ಪ ಅಮ್ಮನ ಬೈದು ಸುತ್ತಿದ್ರೆ ಏನು ಉಪಯೋಗ ಇಲ್ಲ, ಹೇಳಿದ್ದೀನಿ ನಾನಾಗಲೇ. ನಿಮ್ಮ ಗುಣನಡತೆ ಉತ್ತಮವಾಗಿದ್ದರೆ ನಿನ್ನ ಜೊತೆ ಯಾವಾಗಲೂ ಇರ್ತೀನಿ. ನಾವೆಲ್ಲ ಮಾಡ್ಬಿಟ್ಟು ಕೆಲವ್ರು ಹೇಳ್ತಾರೆ, ಬಾಬಾ ನಮ್ಮ ಜೊತೆ ಇಲ್ಲೇ ಇಲ್ಲ ಸ್ವಾಮಿ, ಏನು ಮಾಡೋದು ಸ್ವಾಮಿ, ಸಾಕಾಗ್ಬಿಟ್ಟಿದೆ, ನೀವು ನೋಡಿದ್ರೆ ವಾರ ವಾರ ಪ್ರಶ್ನೆ ಹೇಳ್ತೀರಿ ಅಂತ. ಹಾಗಲ್ಲ ಅದು, ನಮ್ಮ ಗುಣನಡತೆ ಚೆನ್ನಾಗಿಟ್ಕೊಂಡ್ರೆ ಬಾಬಾ ನಮ್ಮ ಜೊತೆಗೆ ಇರ್ತಾನೆ. ಹ್ಞೂ ನಾವು ಕುಡಿಯೋದು ಹಾಲು ಬೇರೆಯವರಿಗೆ ಹಾಲ ಹಾಲ ಮಾಡಿದರೆ ಕೆಲವರು ಕಿಡಿ ಸಂಪಾದಕರ ಕೆಲಸ ಮಾಡ್ತಾರೆ ಕೆಲವರು ಅಲ್ವಾ. ಕೆಲವರು ಮನೆಯಲ್ಲೆಲ್ಲ ಕೆಲವ್ರನ್ನ ಕರೆದ್ಬಿಟ್ಟು ಹಾಂ ಚೆನ್ನಾಗಿ ಊಟ ಹಾಕ್ಬಿಡೋದು, ತಿಂಡಿ ತಿನ್ನೋಕ್ಕೆಲ್ಲ ಕೊಟ್ಬಿಡೋದು, ಆಮೇಲೆ ಅವರಿಂದ ಚಾಡಿ ಮಾತುಗಳೆಲ್ಲ ಕೇಳೋದು, ಅವರೇನಂದರು ಇವರೇನಂದರು, ಏನಕ್ಕೆ ಬೇಕು ಸ್ವಾಮಿ ಇವೆಲ್ಲ. ಕೊನೆಗೆ ಅವ್ರ ವಿಚಾರದಲ್ಲೇ ಅವರಿಗೆ ವಿರೋಧಾಭಾಸ ಉಂಟಾದಾಗ ಅವರೇ ಹೇಳ್ತಾರೆ, ಅಯ್ಯೋ ನಾವು ಏನು ಮಾಡಿದ್ವು ಏನೋ ಈ ಸ್ಥಿತಿ ಬಂತು ನಮಗೆ ಅಂತ ಅಲ್ವಾ. ಅದನ್ನು ಮನಗಾಣಬೇಕು ಅವರು. ನೆಕ್ಸ್ಟ್ ರಾಜು ಮೈಸೂರಿಂದ ಕೇಳಿದ್ದಾರೆ ಟೂ ಒನ್ ಸೆವೆನ್, ಎರಡು ನೂರ ಹದಿನೇಳು. ಹೌದು, ಸ್ವಲ್ಪ ಫಾಸ್ಟಾಗಿದ್ದೀನಿ, ಕಚೇರಿಗೆ ಲೇಟ್ ಆಗ್ತಾ ಇರೋದ್ರಿಂದ. ಎರಡು ನೂರ ಹದಿನೇಳು ಸಂಡೇ ಮಾಡ್ರಿ ಅಂತ ಭಿನ್ನವಿಸ್ಕೋತಾ ಇದ್ದಾರೆ, ದಯಮಾಡಿ ಸಂಡೇ ಕೇಳಬೇಡಿ, ಗುರುವಾರ ಪೂಜೆದ ಉಪಾಧಿಯಲ್ಲಿ ಇಟ್ಕೊಂಡಿದ್ದೀನಿ ಇದನ್ನು. ನನಗೆ ಜಾತಿ ಮತ ದೇಶ ಭಾಷೆಗಳು ಬೇಕಾಗಿಲ್ಲ, ಮಾನವರೆಲ್ಲರೂ ನನ್ನವರೇ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಓಕೆ, ನೆಕ್ಸ್ಟ್ ಕೇಶವ್ ಏಳ್ನೂರ ನಾಲ್ಕು, ಸೆವೆನ್ not four. Keshav, ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ ಕೇಶವ್ ಅವರೇ, ನಿಮ್ಮ ಪ್ರಶ್ನೆ ನಿಮ್ಮಲ್ಲೇ ಇದೆ. ಓಕೆ, ಸೆವೆನ್ not seven. ಸಾಯಿನಾಥನ ಮೇಲೆ ಭಕ್ತಿ ಇಟ್ಟು ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡು, ನಿನ್ನ ತೊಂದರೆಯೆಲ್ಲವೂ ನಿವಾರಣೆಯಾಗುವುದು. ನೋಡಿ, ವಿಷ್ಣು ಸಹಸ್ರನಾಮ, ಸುಂದರಕಾಂಡ ಎರಡಕ್ಕೂ ಬಾಬಾ ಭಾಳ ಒತ್ತು ಕೊಡ್ತಾರೆ, ನಿಮಗೆ ಅದೇ ಬರ್ತಾ ಇದೆ ಕೇಶವ್ ಅವರೇ, ವಿಷ್ಣು ಸಹಸ್ರನಾಮ ಪಠಣ ಮಾಡಿ. ಜಕ್ಕನಗೌಡ ಎಂಟುನೂರ ಒಂದು, ಜಕ್ಕನಗೌಡ ಅವರು ಕೇಳ್ತಾ ಇದ್ದಾರೆ ಏನಂತ ನೋಡೋಣ. ಜಕ್ಕನಗೌಡ್ರೆ, ನಿಮಗೆ ಸ್ವಲ್ಪ ಕಷ್ಟ ಇರ್ತದೆ ನನಗೆ ಗೊತ್ತು, ಅದರಿಂದ ಭಯಪಡದೆ ಬಾಬಾರ ಚರಿತ್ರೆ ಗಾಢವಾದ ನಂಬಿಕೆಯಿಂದ ಪಠಣ ಮಾಡಿ, ಲಾಭ ಉಂಟಾಗುತ್ತೆ. ನೋಡಿ, ಬರೀ ಓದೋ ಅಂದರೆ ಓದು ಬಟ್ಟ ಕೂಚು ಬಟ್ಟ ಅಂತ ಗುಡುಗುಡುಗುಡು ಓದೋದಲ್ಲ, ಅವ್ರ ಮೇಲೆ ಭಕ್ತಿ ಇಟ್ಟು ಅವ್ರ ಎದುರಿಗೆ ಕೂತಿದ್ದೀವಿ ಅಂದ್ಕೊಂಡು ಅವ್ರ ಹೆಬ್ಬೆರಳನ್ನು ಮನಸ್ಸಲ್ಲಿ ತಂದ್ಕೊಂಡು ಏಕೋಭಾವದಿಂದ ಓದಬೇಕು. ಅವಾಗ ಓದಿದಾಗ ನನ್ನ ಕಷ್ಟ ದೂರ ಆಗುತ್ತೆ. ನನ್ನ ಚರಿತ್ರೆ ಪಠಣ ಮಾಡುವಂತ ಬರ್ತಾ ಇದೆ ಜಕ್ಕನಗೌಡ್ರೆ. ರಾಮ್ ಪ್ರಸಾದ್ ನೂರ ಇಪ್ಪತ್ತ ಏಳು, ಒನ್ ಟೂ ಸೆವೆನ್. ರಾಮ್ ಪ್ರಸಾದ್ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ, ಆದರೆ ಆನ್ಸರ್ ಬಾಬಾ ಹೇಳ್ತಾ ಇದ್ದಾರೆ. ಎಲ್ಲವೂ ಇಚ್ಛೆ, ಎಲ್ಲವೂ ಇವೆ, ಮನಸ್ಸೇ ಸ್ಥಿರವಾಗಿಲ್ಲ. ಅದಕ್ಕಾಗಿ ಹನುಮಂತನಲ್ಲಿ ಭಕ್ತಿ ಇಟ್ಟು ಬಂತು ನೋಡಿ. ಸುಂದರಕಾಂಡದ ಸರ್ಗವನ್ನು ನಲವತ್ತೊಂಬತ್ತು ದಿನ ಪಠಣ ಮಾಡಿ ರಾಮಪ್ರಸಾದ್ ಅವರೇ, ನಿಮ್ಮ ಮನೆಯವರು ಶಾಂತಿಯಾಗಿ ಇರುತ್ತಾರೆ, ನೀವು ಶಾಂತಿಯಿಂದ ಇರುತ್ತೀರಿ. Sundarakanda third stanza forty nine days ಹೇಳಬೇಕಂತೆ.
ನೆಕ್ಸ್ಟ್ ಅವಿನಾಶ್ ಚಿತ್ರದುರ್ಗದಿಂದ ಒನ್ ಏಯ್ಟಿ ನೈನ್ ಕೇಳಿದ್ದಾರೆ. ಅವಿನಾಶ್ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಪಾಪ ತಾಯಿ ಹುಷಾರಿಲ್ಲ ಅಂತ ಲಾಸ್ಟ್ ಟೈಮ್ ಕೇಳಿದ್ರಿ. ಅದೇ ಅವಿನಾಶ್ ಅನ್ನೋ ಗೊತ್ತಿಲ್ಲ ನನಗೆ, ಅವಿನಾಶ್ ಅಂತ ಬಂದಿದೆ, ದುರ್ಗಾ ಅಂತ ಬರೆದಿದ್ದಾರೆ ಈ ಸಲ. ನಿಮ್ಮ ಮನೆಯಲ್ಲಿ ನಾನಿದ್ದೇನೆ, ಅದು ನಿಮಗೆ ಅರಿವಿಲ್ಲವೇ? ಆದರೆ ನೀವು ಕಾಣದೆ ನೊಂದುಕೊಳ್ಳುತ್ತಿದ್ದೀರಿ. ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮ ಜಪವನ್ನು ಜಪಿಸಿರಿ, ನಿಮ್ಮ ಕಷ್ಟಗಳು ತೊಲಗುವವು ಅಂತ ಬರ್ತಾ ಇದ್ದಾವೆ ಅವರೇ. ನೆಕ್ಸ್ಟ್ ಕರಿಸಿದ್ದಯ್ಯ ನೂರ ಇಪ್ಪತ್ತಾರು, ಊರು ಹೇಳಿಲ್ಲ ಅವರು, ನೂರ ಇಪ್ಪತ್ತಾರು. ತನ್ನ ಶಕ್ತಿಗೆ ಮೀರಿದ ವ್ಯವಹಾರವೂ ಬೇಡ, ಆತುರತೆಯೂ ಬೇಡ. ನಿಮಗೆ ಆರು ತಿಂಗಳ ನಂತರ ಒಳ್ಳೆಯದಾಗುವುದು. ಅಷ್ಟರವರೆಗೆ ಬಾಬಾರ ನಾಮ ಜಪ ಮಾಡಿ. ನೋಡಿ, ನಮ್ಗೆ ಎಷ್ಟು ನುಂಗಕ್ಕಾಗುತ್ತೋ ಅಷ್ಟು ನಾವು ತಿನ್ನಬೇಕು. ಶಕ್ತಿ ಮೀರಿ ವ್ಯವಹಾರ ಮಾಡಬಾರ್ದು. ಕೆಲವರು ಸಾಲ ಮಾಡ್ತಾರೆ, ದುಡಿಯೋದು ಮೂರು ಸಾವಿರ ಅಂದರೆ ಸಾಲ ಹದಿನೈದು ಸಾವಿರ ಮಾಡ್ತಾರೆ, ವೇಸ್ಟ್ ಅಲ್ವಾ? ಅದನ್ನು ತೀರ್ಸೋದು ಹೇಗೆ? ನಾವು ಮೊನ್ನೆ ಒಂದು ಉಲ್ಲೇಖ ನೋಡಿದೆ ಫೇಸ್ಬುಕ್ಕಲ್ಲಿ, ಸಾಲ ತೀರೋಷ್ಟು ಸಾಲ ಮಾಡಬೇಕಂತೆ, ನಾವೇ ತೀರೋಗಷ್ಟು ಸಾಲ ಮಾಡಬಾರ್ದಂತೆ ಅಲ್ವಾ? ಅದನ್ನೇ ಬಾಬಾ ಹೇಳ್ತಾ ಇರೋದು. ಓಕೆ, ಶಕ್ತಿ ಮೀರಿ ವ್ಯವಹಾರ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಕರಿಸಿದ್ದಯ್ಯವರೇ ಪ್ಲೀಸ್. ಸುಮನ ನಾನ್ನೂರ ನಲವತ್ತೊಂಬತ್ತು, ಸಾರಿ ನಾನ್ನೂರ ತೊಂಬತ್ತೊಂಬತ್ತು, ಐದುನೂರಕ್ಕೆ ಒಂದು ಕಮ್ಮಿ ಅಲ್ವಾ? ನೋಡೋಣ ಸುಮನ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಬಾಬಾ ಹೇಳ್ತಿದ್ದಾರೆ ಸುಮನ, ಸಕಲ ಮಾನವರ ಉದ್ಧಾರಕ್ಕಾಗಿ ಬಾಬಾರವರ ಅವತಾರ, ಆದ್ದರಿಂದ ಅವನ ಚರಿತ್ರೆ ಪಠಣ ಮಾಡಿದವರು ಜಯವನ್ನು ಎಂದಿಗೂ ಸಾಧಿಸ್ತಾರೆ ಅಂತ ಬರ್ತಾ ಇದೆ ಸುಮನ ಅವರೇ. ನೋಡಿ, ಬಾಬಾ ಎಲ್ಲ ಸಕಾರಾತ್ಮಕವಾಗಿ ಲೈಫ್ನ ಫೇಸ್ ಮಾಡಕ್ಕೆ ಹೇಳ್ತಾರೆ. ಆದರೆ ಬಾಬಾ ಹೇಳಿದ್ರೆ ನಾವು ಪಾಲಿಸ್ತಾ ಇದ್ದೀವಾ ಅನ್ನೋದೇ ಒಂದು ಕ್ವಶನ್. ಮತ್ತೆ ನೆಕ್ಸ್ಟ್ ವೀಕ್ ಕಾರಣ. Sorry for my hurry, so time ಆಗ್ತಾ ಬಂತು. ನೆಕ್ಸ್ಟ್ ವೀಕ್ ಸಿಗೋಣ ಮತ್ತೆ. ಸಾಯಿರಾಮ್.